ಪಿ ಕೃಷ್ಣಪ್ಪನವರು ಸ್ಥಾಪಿಸಿದಂಥ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ನೇತೃತ್ವವನ್ನು ವಹಿಸಿದಂಥ ಹೆಣ್ಣೂರು ಶ್ರೀನಿವಾಸ್ ಅವರ ನೇತೃತ್ವದಲ್ಲಿ ಏನು ಪರಿಶಿಷ್ಟರ ಹಣ ಪರಿಶಿಷ್ಟರಿಗೆ ಕೊಡಿ ಅಂತಕ್ಕಂಥ ವಿಷಯವನ್ನು ಇಟ್ಟುಕೊಂಡು ಇಡೀ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಇವತ್ತು ನಾವು ಪ್ರತಿಭಟನಾ ಧರಣಿಯನ್ನು ಮಾಡ್ತಾ ಇದ್ದೇವೆ. ಅದರ ಉದ್ದೇಶವಾಗಿ ಇವತ್ತಿನ ದಿವಸ ನಮ್ಮ ಬಿಜಾಪುರ ಜಿಲ್ಲೆಯಲ್ಲಿ ಸನ್ಮಾನ್ಯ ರಮೇಶ್ ಆಸಂಗಿ ಅವರ ನೇತೃತ್ವದಲ್ಲಿ ಇವತ್ತಿನ ದಿವಸ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸರ್ಕಾರದಿಂದ ಅನೇಕ ದಲಿತ ಪರ ಘೋಷಣೆಯನ್ನು ಕೂಗುವುದರ ಮುಖಾಂತರ ಇವತ್ತಿನ ದಿವಸ ನಮಗೆ ನ್ಯಾಯನ ಸರ್ಕಾರದಿಂದ ವಂಚನೆ ಆಗ್ತಿದೆ, ನ್ಯಾಯ ಬೇಕಂತಕ್ಕಂಥ ಮಾತನ್ನ ಇಟ್ಟುಕೊಂಡು ಇಲ್ಲಿ ಸೇರಿದ್ದೇವೆ. ಬಂಧುಗಳೇ, ಈ ಸಭೆಯಲ್ಲಿ ಆತ್ಮೀಯರಾದಂಥ ಬೆಳಗಾವಿ ವಿಭಾಗೀಯ ಸಂಚಾಲಕರಾದಂಥ ವಿನಾಯಕ್ ಗುಣಸಾಗರ್ ಅವರು, ಜಿಲ್ಲಾ ಸಂಘಟನಾ ಸಂಚಾಲಕರುಗಳಾದಂಥ ಶರಣು ಶಿಂದೆ ಅವರು, ಪ್ರಕಾಶ್ ಗುಡುಮನಿ ಅವರು, ಪರಶುರಾಮ್ ದಿಂಡವಾರ್ ಅವರು, ಅನಿಲ್ ಕೊಡತೆ ಅವರು ಮತ್ತು ಸುರೇಶ್ ನಡಗಡ್ಡೆ ಅವರು, ನಗರ ಘಟಕ ಸಂಚಾಲಕರಾದಂಥ ರಾಜು ತೊರವಿ ಅವರು ಮತ್ತು ಮಹಿಳಾ ಘಟಕದ ಸಂಚಾಲಕರಿಯಾದಂಥ ರೇಣುಕಾ ಮಾಧರ್ ಅವರು, ಯಶೋಧ ಮೇಡಮ್ ಅವರು ಮತ್ತು ಸುಭದ್ರಾ ಮೇಡಮ್ ಅವರು, ಅನೇಕರು ಎಲ್ಲ ದಲಿತ ಸಂಘರ್ಷ ಸಮಿತಿಯ ಎಲ್ಲ ತಾಲೂಕು ಪದಾಧಿಕಾರಿಗಳು ಸೇರಿ ಇವತ್ತು ಧರಣಿಯನ್ನು ಕೂತಿದ್ದೇವೆ. ಬಂಧುಗಳು, ಬಹುಶಃ ಏನು ನಮ್ಮ ನಿರೀಕ್ಷೆಯನ್ನ ಹುಸಿ ಮಾಡಲಿ ಹುಸಿ ಮಾಡಬಾರ್ದು ಅಂತಕ್ಕಂಥ ಉದ್ದೇಶವನ್ನು ಇಟ್ಟುಕೊಂಡು ಎರಡು ಸಾವಿರ ಇಪ್ಪತ್ತ್ಮೂರರಲ್ಲಿ ಇಡೀ ಒಂದು ಎಲ್ಲ ದಲಿತ ಹಿಂದುಳಿದ ಅಲ್ಪಸಂಖ್ಯಾತ ಜನ ಎಚ್ಚೆದ್ದು ಇವತ್ತನ್ನ ಸಿದ್ದರಾಮಯ್ಯವರಿಗೆ ಮತವನ್ನು ನೀಡಿದ್ದೇವೆ. ಬಂಧುಗಳೇ, ಈ ಮತಕ್ಕೆ ನೀವು ಏನು ಹಿಂದೆ ದಲಿತರಿಗೆ ಆಶಾಭಾವನೆವಾಗಿ ಪರಿಶಿಷ್ಟರಿಗೆ ಎರಡು ಸಾವಿರ ಇಪ್ಪತ್ ಎರಡು ಸಾವಿರ ಹದಿಮೂರರಲ್ಲಿ S C P T S P ಯೋಜನೆ ಅಡಿಯಲ್ಲಿ ದಲಿತರಿಗೆ ಸೀಮಿತವಾದಂಥ ಹಣವನ್ನು ಇಟ್ಟಿದ್ದೀರಿ. ಆ ಹಣವನ್ನು ಇವತ್ತಿನ ದಿವಸ ಎರಡು ಸಾವಿರ ಇಪ್ಪತ್ತ್ಮೂರರಲ್ಲಿ ಬಂದು ತಾವೇ ಇವತ್ತಿನ ದಿವಸ ಕಸಿದುಕೊಳ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಮಾಡ್ತಾ ಇದ್ದಾರೆ. ಹೀಗಾಗಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾವು ಸ್ಪಷ್ಟನೆಯನ್ನು ಕೊಡ್ತಾ ಇದ್ದೇವೆ. ಇವತ್ತಿನ ದಿವಸ ನಾವು ಈ ವಿಷಯವನ್ನು ತೆಗೆದುಕೊಂಡು ನಿಮ್ಮನ್ನು ಕಣ್ತರಿಸಲಿಕ್ಕೆ ಇಡೀ ಒಂದು ಲಕ್ಷಾಂತರ ಜನ ಸೇರಿ ಬರ್ತಕ್ಕಂಥ ಇಪ್ಪತ್ತೊಂದನೇ ತಾರೀಕಿಗೆ ಫ್ರೀಡಂ ಪಾರ್ಕ್ನಲ್ಲಿ ಬೃಹತ್ ಪ್ರಮಾಣದ ಒಂದು ಹೋರಾಟವನ್ನು ಮಾಡ್ತಾ ಇದ್ದೇವೆ ಮಾಡ್ತಾ ಇದ್ದೇವೆ. ಆ ವಿಷಯವಾಗಿ ಏನು ನಮಗೆ ಒಂದು ದಲಿತರ ದಲಿತ ಎಸ್ ಸಿ ಎಸ್ ಟಿ ಮಕ್ಕಳಿಗೆ ಶೈಕ್ಷಣಿಕವಾಗಿ ಮತ್ತು ಅನೇಕ ಸೌ ಸಹಾಯ ಸೌಲಭ್ಯಗಳಿಗೆ ಬಳಸ್ತಕ್ಕಂಥ ಹಣವನ್ನು ಇವತ್ತಿನ ದಿವಸ ನಮ್ಮದೇ ಜನ ಇದೆ ಅಂತಕ್ಕಂಥ ಮಾತನ್ನು ಹೇಳಿ ಗ್ಯಾರಂಟಿ ಯೋಜನೆಗೆ ಬಳಸ್ತಾ ಇದ್ದಾರೆ. ಆ ಹಣವನ್ನು ಬಳಸೋದನ್ನೇ ನಮ್ಮ ಹಣವನ್ನು ನಮಗೆ ವಾಪಸ್ ಕೊಡಿ, ಇಲ್ಲ ಅವರಿಗೆ ಅಭಿವೃದ್ಧಿ ಕಾರ್ಯಗಳಿಗೆ ಮಾಡಲಿ ಅಂತಕ್ಕಂಥ ವಿಷಯವನ್ನು ಇಟ್ಕೊಂಡು ಇವತ್ತನ್ನು ಪ್ರತಿಭಟನೆ ಹಮ್ಮಿಕೊಂಡಿದ್ದೇವೆ. ಹೀಗಾಗಿ ಈ ಪ್ರತಿಭಟನೆ ಒಂದು ಯಶಸ್ವಿಯನ್ನು ಕಾಣಲಿಕ್ಕೆ ಎಲ್ಲರ ಸಹಕಾರ ಇದೆ ಅಂತಕ್ಕಂಥ ಮಾತನ್ನು ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಭೀಮ್, ಜೈ ಪ್ರಬುದ್ಧ ಭಾರತ.
ದುರ್ಬಳಕೆ ಮಾಡ್ಕೋತಾ ಇರುವುದನ್ನು ನಾವು ಇವತ್ತು ಖಂಡಿಸಿ ರಾಜ್ಯಾದ್ಯಂತ ಜಿಲ್ಲಾ ಕೇಂದ್ರಗಳಲ್ಲಿ ಹೋರಾಟವನ್ನು ಹಾಕಿಕೊಂಡಿದ್ದೇವೆ. ಇವತ್ತು ಅನೇಕ ಸಚಿವರು ದಲಿತರು, ಖರ್ಗೆ ಸಾಹೇಬ್ರು ಇರ್ಬೋದು, ಪರಮೇಶ್ವರ್ ಅವರು ಇರ್ಬೋದು, ಜಾರಕಿಹೊಳಿ ಸಾಹೇಬ್ರು ಇರ್ಬೋದು, ಇವತ್ತು ಮಹಾದೇವಪ್ಪನವರು ಇರ್ಬೋದು, ಇವರೆಲ್ಲ ದಲಿತರೇ. ಆದರೆ ದಲಿತರ ಅನ್ಯಾಯವಾಗಿರೋದನ್ನ ಖಂಡಿಸದೆ ಮೌನವಾಗಿರುವುದು ಒಂದು ದುಃಖದ ಸಂಗತಿ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾಕಂತಂದ್ರೆ ದಲಿತರ ಏಳಿಗೆಗಾಗಿ, ಅಭಿವೃದ್ಧಿಗಾಗಿ, ಬದುಕಿಗಾಗಿ ಇಟ್ಟಿರ್ತಕ್ಕಂಥ ಹಣವನ್ನ ಯಾಕೆ ಸರ್ಕಾರ ಅಲಕ್ಷ್ಯ ಮಾಡಿ ಬೇರೆ ಬೇರೆ ವಿವಿಧ ಉದ್ದೇಶಗಳಿಗೆ ಬಳಸ್ಕೊಳ್ತಾ ಇದೆ? ಯಾಕಂದ್ರೆ ಈ ಹಣ ದಲಿತರಿಗಾಗೇ ಇರ್ತಕ್ಕಂಥ ಹಣ ದಲಿತರಿಗಾಗೇ ಬಳಸಬೇಕು. ಇದು ಬೇರೆಗೆ ಬಳಸ್ಕೊಂಡ್ರೆ ಮುಂದಿನ ದಿನ ದಿನಮಾನದಲ್ಲಿ ರಾಜ್ಯಾದ್ಯಂತ ಉಗ್ರವಾಗಿ ಹೋರಾಟ ಮಾಡ್ಬೇಕಂತಕ್ಕಂಥ ಮಾತನ್ನ ಮಾನ್ಯ ಮುಖ್ಯಮಂತ್ರಿಗಳವರಿಗೆ ನಾನು ಈ ಸಂದರ್ಭದಲ್ಲಿ ಹೇಳಿಕೆ ಇಷ್ಟಪಡ್ತೇನೆ. ಯಾವುದೇ ಸಂದರ್ಭದಲ್ಲಿ ನಮಗೆ ಸಿಗಬೇಕಾಗಿರ್ತಕ್ಕಂಥ ಬ್ಯಾಕ್ಲಾಗ್ ಹುದ್ದೆಗಳು, ಸಾಕಷ್ಟು ಬ್ಯಾಕ್ಲಾಗ್ ಹುದ್ದೆಗಳಿವೆ. ಅವು ಯಾವುದೇ ತುಂಬದೆ ಮರಮಾಚಿ ಇಲ್ಲಿ ಇಲ್ಲಿವರೆಗೂ ಸರ್ಕಾರಗಳು ಎಳೆದುಕೊಂಡು ಬಂದಿರೋದು ಇದು ಖಂಡನೀಯವಾಗಿರ್ತಕ್ಕಂಥದ್ದು. ಸಾಕಷ್ಟು ವಿದ್ಯಾವಂತರು ಇದ್ದಾರೆ, ನಿರುದ್ಯೋಗಿಗಳಾಗಿ ಕೂಡಲಿಕ್ಕೆ ಕಾರಣೀಭೂತರಾಗಿರ್ತಕ್ಕಂಥ ಸರ್ಕಾರ ಇವರು ಬ್ಯಾಕ್ಲಾಗ್ ಹುದ್ದೆ ತುಂಬದೇ ಇರ್ತಕ್ಕಂಥದ್ದು. ಅದಕ್ಕಾಗಿ ಮುಂದಿನ ದಿನಗಳ ಮನಗಳಲ್ಲಿ ಎಲ್ಲವನ್ನು ಸರಿಪಡಿಸಿಕೊಂಡು ಹೋಗ್ಬೇಕಂತೇಳಿ ಈ ಸಂದರ್ಭದಲ್ಲಿ ಜಿಲ್ಲಾ ಸಂಚ ನಗರ ಸಂಚಾಲಕನಾಗಿ ಹೇಳಿಕೆ ಇಚ್ಛಪಡ್ತೇನೆ. ಜೈ ಭೀಮ್, ಜೈ ಭಾರತ್.
ಲೋಕೋಪಯೋಗಿ ಇಲಾಖೆಗೆ ಬಳಸ್ತು. ಅವಾಗ ಕಾರಜೋಳ ಅವರು ಮಿನಿಸ್ಟರ್ ಇದ್ರು. ಪ್ರಥಮವಾಗಿ S C P T S P ಅನ್ನು ಜಾರಿ ತಂದವರು ಸಮಾಜ ಕಲ್ಯಾಣ ಮಿನಿಸ್ಟರ್ ಇದ್ದಂತ ಎಸ್ ಆಂಜನೇಯನವರು. ಈ ಎಲ್ಲ ಸರ್ಕಾರಗಳು J D S, B J P, Congress ಅಂತಕ್ಕಂಥ ಸರ್ಕಾರ ಏನಿದೆವಲ್ಲ ಇವು, ಇವ್ರ್ಯಾರೋ ದಲಿತರನ್ನ ಅಭಿವೃದ್ಧಿ ಮುಖ್ಯವಾಹಿನಿಗೆ ತರ್ತಕ್ಕಂಥ ಕೆಲಸ ಇಲ್ಲ ಇವ್ರದು. ಇವರೆಲ್ಲರನ್ನು ಜನರನ್ನ ಬಳಕೆ ಮಾಡಿಕೊಂಡು
ಮಾತ್ರ
ಎಸ್ ಸಿ ಎಸ್ ಟಿ ಹಣವನ್ನ ದುರುಪಯೋಗ ಮಾಡಿಕೊಂಡು
ಕಾಯ್ದೆ
ರಾಜ್ಯದಲ್ಲಿ ಕಣ್ಮುಚ್ಚ ಆಟನ ಆಡ್ತಾ ಇದೆ. ನಾಳೆ ಇಪ್ಪತ್ತೊಂದನೇ ತಾರೀಕಿಗೆ ಇಡೀ ರಾಜ್ಯದ ಎಲ್ಲ ಜಿಲ್ಲಾ ಮತ್ತು ತಾಲೂಕಿನ ಗ್ರಾಮದಿಂದ ಫ್ರೀಡಂ ಪಾರ್ಕ್ನಲ್ಲಿ ಮುತ್ತಿಗೆ ಹಾಕಿ ಅಧಿವೇಶನದಲ್ಲಿ ಎಚ್ಚರಿಕೆ ಕೊಡ್ತಾ ಇದ್ದೇವೆ ಸರ್ಕಾರಕ್ಕೆ.
ಮಾಡಿಕೊಳ್ಳುತ್ತದೆ.
ಹೀಗಾಗಿ ಇವತ್ತು ಬಿಜಾಪುರದಲ್ಲಿ ಸಾಂಕೇತಿಕವಾಗಿ ಧರಣಿಯನ್ನು ಹಮ್ಮಿಕೊಂಡಿದೆ.
ಮೂಲಕ
ಈಗ ಸರ್ಕಾರಕ್ಕೆ ದಲಿತ ಸಂಘರ್ಷ ಸಮಿತಿಯಿಂದ ಮನವಿಯನ್ನು ಸಲ್ಲಿಸ್ತಾ ಇದ್ದೇವೆ.
ಸರ್ಕಾರಗಳೇ ನೇರವಾಗಿ ಅಸ್ಪೃಶ್ಯತೆ ಆಚರಣೆ ಮಾಡುತ್ತದೆ ಮತ್ತು ಮೊಸಳೆ ಕಣ್ಣೀರನ್ನು ಸುರಿಸುತ್ತಿರುವುದನ್ನು ನಿಲ್ಲಿಸಿ ನಯವಂಚನೆ ಮಾಡಿದ ಪರಿಶಿಷ್ಟರ ಹಣವನ್ನು ಪರಿಶಿಷ್ಟರಿಗೆ ಮೀಸಲಿಡಬೇಕೆಂದು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಒತ್ತಾಯಿಸುತ್ತಾ ಅನ್ಯ ಕಾರ್ಯಗಳಿಗೆ ಬಳಸುತ್ತಿರುವ.